ಮಾರ್ಕನ ಸುವಾರ್ತೆ ಎರಡನೇ ಅಧ್ಯಾಯ ಒಂದರಿಂದ ಐದು ವಚನಗಳು. ವಾಕ್ಯ ಏನು ಹೇಳ್ತದೆಂದು ಓದಿಕೊಳ್ಳೋಣ. ಕೆಲವು ದಿನಗಳಾದ ಮೇಲೆ ಆತನು ತಿರುಗಿ ಕಪೆರ್ನೌಮಿಗೆ ಬಂದನು. ಆತನು ಮನೆಯಲ್ಲಿದ್ದಾನೆಂಬ ವರ್ತಮಾನವು ಹಬ್ಬಿದಾಗ ಬಹುಜನರು ಕೂಡಿ ಬಂದದ್ದರಿಂದ ಬಾಗಿಲಿನ ಬಳಿಯಲ್ಲಾದರೂ ಸ್ಥಳವಿರಲಿಲ್ಲ. ಆತನು ಅವರಿಗೆ ದೇವರ ವಾಕ್ಯವನ್ನು ಹೇಳುತ್ತಿದ್ದನು. ಅಷ್ಟರಲ್ಲಿ ಕೆಲವರು ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ನಾಲ್ಕು ಮಂದಿಯಿಂದ ಹೊರಿಸಿಕೊಂಡು ಆತನ ಬಳಿಗೆ ತಂದರು. ಜನರು ಗುಂಪಾಗಿದ್ದದ್ದರಿಂದ ಅವರು ಆತನ ಹತ್ತಿರಕ್ಕೆ ಸೇರಲಾರದೆ ಆತನಿದ್ದ ಮನೆಯ ಮೇಲ್ಛಾವಣಿಯನ್ನು ಬಿಚ್ಚಿ ದ್ವಾರ ಮಾಡಿ ಪಾರ್ಶ್ವವಾಯು ರೋಗಿಯು ಮಲಗಿದ್ದ ಹಾಸಿಗೆಯನ್ನು ಇಳಿಸಿದರು. ಈಗ ಗಮನ ಕೊಟ್ಟು ಕೇಳಿ ಪ್ರಿಯರೇ, ಜನರೆಲ್ಲರೂ ಯೇಸುವಿನ ಬಳಿಗೆ ಬಂದು ವಾಕ್ಯ ಕೇಳುತ್ತಿರುವಾಗ ಯಾರೋ ಒಬ್ಬನಿಗೆ ಒಂದು ಆಲೋಚನೆ ಬಂತು ಪ್ರಿಯರೇ. ಏನೆಂದು ಗೊತ್ತಾ? ಯೇಸು ಕಪೆರ್ನೌಮಿಗೆ ಬಂದಿದ್ದಾರೆಂದು, ಅದ್ಭುತ ಮಾಡುವ ಯೇಸು ಕ್ರಿಸ್ತನು ಕಪೆರ್ನೌಮಿಗೆ ಬಂದಿದ್ದಾರೆಂದು. ಪಾಪ ಎಂದಿನಿಂದಲೂ ಇವನು ಹೀಗೆ ಬಿದ್ದಿದ್ದಾನೆ, ಇವನ ನಿಮಿತ್ತ ಹೆಂಡತಿ ಮಕ್ಕಳು ಬಹಳ ಕಷ್ಟ ತೊಂದರೆ ಪಡ್ತಿದ್ದಾರೆ, ಇವನನ್ನೇನಾದರೂ ಒಂದು ವೇಳೆ ನಾವು ಯೇಸುವಿನ ಬಳಿಗೆ ಕರೆದೊಯ್ಯುವುದಾದರೆ ಖಂಡಿತವಾಗಿಯೂ ಖಂಡಿತವಾಗಿಯೂ ಇವನಿಗೆ ವಾಸಿಯಾಗುತ್ತೆ. ಇವನಿಗೂ ಇವನ ಮೇಲೆ ಆಧಾರಗೊಂಡಿರುವ ಹೆಂಡತಿ ಮಕ್ಕಳಿಗೂ ಇರುವ ಕಷ್ಟಗಳೆಲ್ಲ ತೀರಿ ಹೋಗ್ತವೆ ಎಂಬ ಒಂದು ಆಲೋಚನೆ ಒಬ್ಬನಿಗೆ ಬಂತು ಪ್ರಿಯರೇ. ಆ ಆಲೋಚನೆ ಅವನಿಗೆ ಯಾಕೆ ಬಂತು ಎನ್ನುವುದಾದರೆ ಅವನ ಮನಸ್ಸು ಒಳ್ಳೆಯದಾಗಿರೋದ್ರಿಂದ. ಆ ದಿನ ನಾಲ್ಕು ಜನ ಸೇರಿ ಅವನನ್ನು ಯೇಸು ಇರುವ ಮನೆಗೆ ಕರೆತಂದಾಗ ಅದ್ಭುತ ನಡೆಯುತ್ತದೆ ಎಂಬ ನಂಬಿಕೆ ಮೊದಲನೇ ಅವನಿಗಿತ್ತು. ಮತ್ತೆ ಉಳಿದ ಮೂವರಿಗೂ ಕೂಡ ಇರಬೇಕಲ್ಲವೇ? ಮತ್ತೆ ಏನೆಂದು ಹೇಳಿದನೋ ಹೇಗೆ ಬೇಡಿಕೊಂಡನೋ ಗೊತ್ತಿಲ್ಲ. ನಾಲ್ಕು ಜನರನ್ನು ಸೇರಿಸಿಕೊಂಡು ಬನ್ರಯ್ಯ ಹೋಗೋಣ, ಆ ಯೇಸುವಿನ ಬಳಿಗೆ ಇವನನ್ನು ಕರೆದೊಯ್ಯೋಣ, ಇವನು ವಾಸಿಯಾಗ್ತಾನೆ ಎಂಬುದಾಗಿ ಎಂದು ಹೇಳಿ ಕರೆತರ್ತಾರೆ. ಕರೆತಂದ ನಂತರ ಪಾಪ ಮಂಚದ ಮೇಲೆ ಹೊತ್ಕೊಂಡು ಬರ್ತಿದ್ದಾರೆ ಅಂದ್ಕೊಂಡಿದ್ದಕ್ಕೆ ಜನರೇನಾದರೂ ದಾರಿ ಕೊಟ್ಟರು? ಒಳಗೆ ಕರೆದೊಯ್ರಿ, ಒಳಗೆ ಕರೆದೊಯ್ರಿ, ಒಳಗೆ ಕರೆದೊಯ್ರಿ ಎಂದು ದಾರಿ ಕೊಟ್ಟರು? ಕೊಡಲಿಲ್ಲ ಪ್ರಿಯರೇ. ಆ ಮನೆಯೆಲ್ಲ ಜನರಿಂದ ತುಂಬಿಕೊಂಡಿತು. ಬಾಗಿಲ ಬಳಿಯಲ್ಲಿಯೂ ಜನರಿದ್ದರು. ಅವರವರ ಸ್ವಾರ್ಥತೆ ಅವರಿಗಿತ್ತು ಪ್ರಿಯರೇ. ಯಾರು ಕೂಡ ಇತರರ ಕುರಿತಾಗಿ ಆಲೋಚಿಸ್ತಾ ಇಲ್ಲ. ಕೇಳಿ ಸಹೋದರ ಸಹೋದರಿಯರೇ, ಪ್ರತಿಯೊಬ್ಬನು ತನ್ನ ಸ್ವಹಿತವನ್ನೇ ನೋಡಿಕೊಳ್ತಿದ್ದಾನೆ ಹೊರತು ಇತರರ ಹಿತವನ್ನು ನೋಡುತ್ತಾ ಇಲ್ಲ. ನೀವು ನಾನು ಸ್ವಾರ್ಥತೆಯಿಂದ ತುಂಬಿಕೊಂಡಿರಬಾರದು. ನಮ್ಮ ಸುತ್ತಲೂ ಹಾಳಾಗುತ್ತಿರುವ ಸಮಾಜವಿದೆ, ಪತನವಾಗುವಂತಹ ಪ್ರಜೆಗಳಿದ್ದಾರೆ. ದುಶ್ಚಟಗಳಿಂದ, ಪಾಪಿಷ್ಟ ಚಟಗಳಿಂದ, ಕುಡುಕುತನದಿಂದ, ಡ್ರಗ್ಸ್ ಚಟದಿಂದ, ವ್ಯಭಿಚಾರದಿಂದ, ಮದ್ಯಪಾನದಿಂದ ಮತ್ತು ಪದಾರ್ಥಗಳಿಂದ, ಪಾಪಿಷ್ಟ ಪ್ರೀತಿ ಪ್ರೇಮ ಎಂಬ ಕೆಟ್ಟ ಕೆಟ್ಟ ಕಾರ್ಯಗಳಿಂದ, ಅಲ್ಪಕಾಲ ಪಾಪ ಭೋಗಗಳಿಂದ ಹಾಳಾಗಿ ಪತನವಾಗುತ್ತಿರುವ ಪ್ರಜೆಗಳು ನಮ್ಮ ಸುತ್ತಲೂ ಬಹಳಷ್ಟು ಜನ ಇದ್ದಾರೆ. ನಿಮ್ಮಲ್ಲಿ ಎಷ್ಟು ಜನರಿಗೆ ನಂಬಿಕೆ ಇದೆ ಅಂತಹ ಪಾಪಿಷ್ಟ ಜನರನ್ನು, ಪಾಪಿಷ್ಟ ಚಟಗಳಿಂದ ಬಂಧಿತರಾಗಿ ಬಂಧಿಸಲ್ಪಟ್ಟವರನ್ನು ಯೇಸು ಬದಲಾಯಿಸಬಲ್ಲರು ಎಂಬ ನಂಬಿಕೆ ನಿಮ್ಮಲ್ಲಿ ಎಷ್ಟು ಜನರಿಗಿದೆ? ಕೈ ತೋರಿಸುವೀರಾ? ನಿಜವಾಗ್ಲೂ ನೀವು ನಂಬುವುದಾದ್ರೆ ಮತ್ತ್ಯಾಕೆ ಮೌನವಾಗಿದ್ದೀರಿ? ಒಂದು ಸಾರಿ ಆಲೋಚಿಸಿರಿ. ನಿಜವಾಗ್ಲೂ ಯೇಸು ವಾಸಿ ಮಾಡಬಲ್ಲರು ಎಂದು ನೀವು ನಂಬುವುದಾದರೆ ಹೇಗೆ ನೀವು ಮೌನವಾಗಿ ಇರಲಿಕ್ಕಾಗತ್ತೆ? ಆ ಒಬ್ಬನೂ ನಂಬಿದ ಪ್ರಿಯರೇ, ಹೀಗೆ ಬಿದ್ದಿರುವವನನ್ನು ಯೇಸುವಿನ ಬಳಿಗೆ ತಂದಿದ್ದಕ್ಕೆ ಅವನು ಬದಲಾಗ್ತಾನೆ ಎಂದು ನಂಬಿದ್ರು. ಅವನನ್ನು ಅಲ್ಲಿಗೆ ಕರೆತರುವುದು ಅಷ್ಟು ಸುಲಭವಲ್ಲ. ಪಾರ್ಶ್ವವಾಯುವಿನಿಂದ ಬಿದ್ದಿದ್ದ ಪ್ರಿಯರೇ, ಹೊತ್ತುಕೊಂಡು ಬರಬೇಕಿತ್ತು. ಸಹೋದರ ಸಹೋದರಿ, ನೀವು ಯಾರನ್ನು ಕೂಡ ಹೊತ್ಕೊಂಡು ಬರುವ ಅವಶ್ಯಕತೆ ಇಲ್ಲ. ಕರೆದ್ರೆ ಸಾಕು. ಕರೆಯುವುದಕ್ಕಾಗಿಯೂ ಕೂಡ ನಮಗೆ ದೊಡ್ಡ ಭಾರ. ಒಂದು ಸಾರಿ ಆಲೋಚಿಸಿರಿ, ಅಲ್ಲಿರುವ ಆ ವ್ಯಕ್ತಿಯ ಭಾರ ಎಷ್ಟಿದೆ ಎಂದು, ಬಾಧೆ ಎಷ್ಟಿದೆ ಎಂದು, ಜವಾಬ್ದಾರಿಕೆ ಎಷ್ಟಿದೆ ಎಂದು, ಅದನ್ನು ಎಷ್ಟು ಭಾಗ್ಯವೆಂದು ಪರಿಗಣಿಸಿದ ಒಮ್ಮೆ ಆಲೋಚಿಸಿ. ನಾಲ್ಕು ಜನ ಬೇಕು ಪ್ರಿಯರೇ ಮಂಚ ಹೊತ್ಕೊಂಡು ಬರಬೇಕಾದ್ರೆ. ಆದರೂ ಹೋಗಿ ಪ್ರಯಾಸ ಪಡ್ತಾನೆ, ಹೋಗಿ ಅವರ ಕಾಲಿಗೆ ಬಿದ್ದು ಇವರ ಕಾಲಿಗೆ ಬಿದ್ದು ಬೇಡ್ತಾನೆ, ಬನ್ರಯ್ಯ ಹೋಗೋಣ, ಇವನನ್ನು ಹೊತ್ಕೊಂಡು ಹೋಗೋಣ, ಹೇಗಾದರೂ ಮಾಡಿ ಇವನು ವಾಸಿಯಾಗಲಿ ಎಂಬುದಾಗಿ ಹೇಳಿ ಎಷ್ಟೋ ಪ್ರಯಾಸ ಪಡ್ತಾನೆ. ಸಹೋದರ ಸಹೋದರಿಯರೇ, ನಿಜವಾಗ್ಲೂ ನೀವು ನಂಬುತ್ತೀರೋ? ಒಬ್ಬ ಮನುಷ್ಯ ಎಷ್ಟೇ ಪಾಪಿಷ್ಠನಾಗಿರಲಿ, ಪಾಪಿಷ್ಠ ಕ್ರಿಯೆಗಳಿಂದ ತುಂಬಿಕೊಂಡಿರಲಿ, ಯೇಸು ಅವನನ್ನು ಆ ಚಟಗಳಿಂದ ಬಿಡಿಸಿ ಬದಲಾಯಿಸಬಲ್ಲರೆಂದು ನಿಜವಾಗ್ಲೂ ನೀವು ನಂಬುದಾದರೆ ಯಾಕೆ ಮೌನವಾಗಿರ್ತೀರಿ? ಒಂದು ಸಾರಿ ಆಲೋಚಿಸಿರಿ. ಅವನು ನಂಬಿರುವುದರಿಂದಲೇ ಮೂರ್ನಾಲ್ಕು ಜನರನ್ನು ಸೇರಿಸಿಕೊಂಡು ಮಂಚ ಸಹಿತವಾಗಿ ಹೊತ್ತುಕೊಂಡು ಬಂದ ಪ್ರಿಯರೇ. ಹೊತ್ತುಕೊಂಡು ಬಂದ ತಕ್ಷಣವೇ ತಕ್ಷಣವೇ ಒಳಗೋಗುವ ಅವಕಾಶ ದೊರಕಿತೋ? ದೊರಕಲಿಲ್ಲ. ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಜೀವಿತದಲ್ಲಿ ದೇವರ ಬಳಿಯಿಂದ ಬರಬೇಕಾದ ಉತ್ತರ, ಆತನಿಂದ ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಅದ್ಭುತ ತಕ್ಷಣವೇ ನಿಮಗೆ ಸಿಗದೇ ಇರ್ಬೋದು. ಅನೇಕ ಆತಂಕ ಬರ್ಬೋದು, ಅನೇಕ ಅಭ್ಯಂತರಗಳು ಬರ್ಬೋದು. ದಯವಿಟ್ಟು ಗಮನಿಸಿರಿ, ನಶಿಸಿ ಹೋಗುವ ಜನರನ್ನು ಯೇಸುವಿನ ಬಳಿಗೆ ನಡೆಸುವಂಥದ್ದು ಅಷ್ಟು ಸುಲಭ ಅಲ್ಲ ಪ್ರಿಯರೇ. ಎಷ್ಟೋ ಆತಂಕ ಬರ್ತವೆ, ಎಷ್ಟೋ ಅವಮಾನಗಳು ಬರ್ತವೆ, ಎಷ್ಟೋ ಅಡೆತಡೆಗಳು ಬರ್ತವೆ. ಅಡ್ಡ ಬರುವವರು ಕೆಲವರು ಇರ್ತಾರೆ, ಅವಮಾನ ಪಡಿಸುವವರು ಕೆಲವರು ಇರ್ತಾರೆ, ಆತಂಕ ಪಡಿಸುವವರು ಕೆಲವರು ಇರ್ತಾರೆ. ಹೀಗೆ ನಾನಾ ವಿಧವಾದ ಜನರು ನಮ್ಮ ಸುತ್ತಲಿದ್ದಾರೆ. ಆದರೆ ಯಾವ ವ್ಯಕ್ತಿ ಈ ಪಾರ್ಶ್ವವಾಯು ವಾಸಿಯಾಗಬೇಕೆಂದು ಬಯಸಿದನೋ, ಯಾರೆಲ್ಲ ಇವನನ್ನು ಹೊತ್ತುಕೊಂಡು ಬಂದರೋ ಅವರೊಂದು ನಿರ್ಣಯ ತೆಗೆದುಕೊಂಡ್ರು ಪ್ರಿಯರೇ. ಏನೆಂದು ಗೊತ್ತಾ? ಇವನು ವಾಸಿಯಾಗುವವರೆಗೂ ನಮ್ಮ ಪ್ರಯತ್ನ ನಾವು ಮಾಡೋಣವೆಂದು. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಗಂಡ ಬದಲಾಗಬೇಕು, ನಿಮ್ಮ ಹೆಂಡತಿ ಬದಲಾಗಬೇಕು, ನಿಮ್ಮ ಮಕ್ಕಳು ಬದಲಾಗಬೇಕು ಎಂದು ನೀವು ಆಸೆಪಟ್ಟು ಒಂದು ಪ್ರಯತ್ನ ಮಾಡಿದಾಗ ಅದು ಸಫಲವಾಗದೇ ಇರುವಾಗ ಹಾಗೆ ಬಿಟ್ಟುಬಿಡಬೇಡಿ. ಅಲ್ಲಿಯವರೆಗೆ ತರ್ತಾರೆ. ಯೇಸುವಿನ ಹತ್ತಿರ ಒಯ್ಯಲು ಮಾರ್ಗವಿಲ್ಲ, ದಾರಿಯೇ ಇಲ್ಲ. ಆ ಇನ್ನು ಮಾಡೋದೇನಿದೆ, ಇವನು ಹಣೆ ಬರಹ ಇಷ್ಟೇ, ಆ ಇವನ್ ಹಣೆ ಬರಹವೇ ಇಷ್ಟು, ಇವನಿರೋದೇ ಹೀಗೆ, ಈಗ ಇವನಿಗೆ ವಾಸಿಯಾಗುವ ಯೋಗ ಇಲ್ಲ ಎಂದು ಯೋಚಿಸಿ ಅವರು ಮತ್ತೆ ಹಿಂದಕ್ಕೆ ಹೊತ್ಕೊಂಡು ತಿರುಗಿ ಹೋದರೆಂದು ನೆನೆಸುತ್ತೀರೋ? ಹಾಗೆಯೇ ಒಂದು ಸಾರಿ ನಿಮ್ಮ ಹೆಂಡತಿಗೋ ಗಂಡನಿಗೋ ಕರೆದ್ರಿ, ಕರ್ತನ ಸನ್ನಿಧಿಗೆ ಅವರನ್ನು ಆಹ್ವಾನಿಸಿದ್ರಿ, ಮಕ್ಕಳನ್ನು ಕೂಡ ಆಹ್ವಾನಿಸಿದ್ರಿ, ನಿಮ್ಮ ಬಂಧುಗಳನ್ನು ಆಹ್ವಾನಿಸಿದ್ರಿ. ಅವರು ತಿರಸ್ಕರಿಸಿದ್ರು, ಲಕ್ಷಿಸಲೇ ಇಲ್ಲ.
ಬಿಟ್ಟುಬಿಡಬೇಡಿರಿ. ಬದಲಿಗೆ ಅವರು ಬದಲಾಗುವವರೆಗೂ ಎಷ್ಟೇ ಆತಂಕ ಬಂದರೂ, ಅವಮಾನ ಎದುರಾದರೂ ನಿಮ್ಮ ಪ್ರಯತ್ನ ಮಾತ್ರ ನೀವು ಮಾಡಲೇಬೇಕಲ್ಲವೇ? ಆ ದಿನ ಕೊನೆಗೆ ಅವರು ಯಾವ ಪ್ರಯತ್ನ ಮಾಡ್ತಾರೆ ಗೊತ್ತಾ? ಜನರೆಲ್ಲ ಮುತ್ತಿಕೊಂಡಿರುವಾಗ, ಸ್ಥಳವೇ ಇಲ್ಲದಿರುವಾಗ ಕೊನೆಗೆ ಆ ಆ ಭಾರ ಇದ್ದಂಥವನು, ಆ ಜವಾಬ್ದಾರಿಕೆ ಇದ್ದಂಥವನು, ಆ ಬಾಧೆ ಇದ್ದಂಥವನು ಹೇಳ್ತಾನೆ, ಒಂದು ಕೆಲಸ ಮಾಡೋಣ. ಏನ್ ಮಾಡೋಣ? ಬೇಡ ಅಂತ ಹೇಳಿದ್ರು ಕೂಡ ನಮ್ಮ ಒತ್ತಾಯದಿಂದ ಕರ್ತಂದೆ, ನಮ್ಮನ್ನು ಬಲವಂತ ಮಾಡಿ ಹೊತ್ಕೊಂಡು ಬರುವಂತೆ ಮಾಡಿದೆ. ಈಗ ಆಯ್ತು, ಹೋಗೋಣ ಬಾ, ತಿರುಗಿ ಹೋಗೋಣ. ಅಯ್ಯೋ ಸ್ವಲ್ಪ ಇರಯ್ಯ, ಒಂದ್ ನಿಮಿಷ ಇರಿ. ಈಗೇನು ಹೇಳ್ತೀನಿ ನೀನು? ಮನೆ ಮೇಲ್ಗಡೆ ಹೋಗಿ ಆ ಹಂಚು ತೆಗೆಯೋಣವೇ? ನಿನಗೇನಾದ್ರೂ ಬುದ್ಧಿ ಕೆಟ್ಟಿದೆಯಾ? ಮನೆ ಮೇಲೆ ಹತ್ತೋದೇನು, ಆ ಹಂಚನ್ನು ಬಿಚ್ಚೋದೇನು? ನಿನಗೇನಾದ್ರೂ ಹುಚ್ಚಿಡ್ದಿದೀಯಾ? ಇಲ್ಲ, ಇಲ್ಲಿಯವರೆಗೂ ಬಂದಿದ್ದೇವಲ್ಲವೇ, ಇವನನ್ನು ಹೊತ್ತು ತಂದಿದ್ದೇವಲ್ಲವೇ? ಇನ್ನು ಸ್ವಲ್ಪ ಕಷ್ಟಪಟ್ರೆ ಇವನ ಬದುಕು ಬದಲಾದ್ರೆ ಇವನ ಕುಟುಂಬ ಚೆನ್ನಾಗಿರುತ್ತೆ. ನನ್ನ ಮಾತು ಕೇಳ್ರಯ್ಯ, ಯಾಕೆಂದರೆ ಒಳಗಡೆ ಇರುವ ಆತನು ಸಾಮಾನ್ಯನೂ ಅಲ್ಲ, ಆತನು ಸಾಮಾನ್ಯನೂ ಅಲ್ಲ. ಒಂದು ಸಾರಿ ಆತನ ಕಣ್ಣಿಗೆ ಇವನು ಬಿದ್ರೆ ಸಾಕು, ಒಂದು ಸಾರಿ ಆತನ ಬಳಿಗೆ ಹೋದ್ರೆ ಸಾಕು. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮನೆಯೊಳಗೆ ಇರುವ ಆತನು ಸಾಮಾನ್ಯನೂ ಅಲ್ಲ. ಒಂದೇ ಒಂದು ಸಾರಿ ನಿಮ್ಮ ಗಂಡನನ್ನು, ನಿಮ್ಮ ಹೆಂಡತಿಯನ್ನು, ಒಂದೇ ಒಂದು ಸಾರಿ ನಿಮ್ಮ ಮಕ್ಕಳನ್ನು, ನಿಮ್ಮ ಬಂಧುಗಳನ್ನು, ಹಾಳಾಗುತ್ತಿರುವ, ಪತನವಾಗುತ್ತಿರುವ, ಅಪವಿತ್ರವಾದ ಚಟಗಳಿಂದ ನಶಿಸಿ ಹೋಗುತ್ತಿರುವ ಹೆಂಡತಿ ಮಕ್ಕಳನ್ನು ಲಕ್ಷಿಸಲಾರದೆ ಬೀದಿ ಪಾಲಾಗಿ ಜೀವಿಸುತ್ತಿರುವಂಥವರನ್ನು ಹೇಗಾದರೂ ಮಾಡಿ ಯೇಸು ಇರುವ ಮನೆಯೊಳಗೆ ಯೇಸುವಿನ ಬಳಿಗೆ ಕರೆತರುವುದಾದರೆ ಅಂಥವರು ಬದಲಾಗ್ತಾರಲ್ಲವೋ? ಅದೇನಷ್ಟು ಈಸಿ ಅಲ್ಲ. ಆದರೂ ನಿಮ್ಮ ಪ್ರಯತ್ನ ನೀವು ಮಾಡಬೇಕಲ್ಲವೇ? ಆ ಒಬ್ಬ ವ್ಯಕ್ತಿ ಬೇಡಿಕೊಂಡಿರ್ತಾನೆ, ಇಲ್ಲಿವರೆಗೂ ತಂದಿದ್ದೇವಲ್ಲವೇ? ಮೇಲ್ಛಾವಣಿ ಹತ್ತಿ ಆ ಹಂಚುಗಳನ್ನೆಲ್ಲ ಬಿಚ್ಚಿ ಹಾಕಿ ಯೇಸು ಇರುವ ಆ ಮನೆಯೊಳಗೆ ನಾವಿವನನ್ನು ಇಳಿಸಿದ್ರೆ ಸಾಕು, ಇನ್ಮೇಲೆ ಆತನು ಮಾಡಬೇಕಾದದನ್ನು ಮಾಡ್ತಾನೆ. ನಮ್ಮ ಕರ್ತನು ಮಾಡಬೇಕಾದದನ್ನು ನಮ್ಮ ಕರ್ತನು ಮಾಡೇ ಮಾಡುತ್ತಾನೆ. ನೀವು ಮಾಡಬೇಕಾದದನ್ನು ನೀವು ಮಾಡ್ರಿ ಅಂದ್ಕೊಂಡು ಮನೆ ಛಾವಣಿ ಬಿಚ್ಚಿದ್ರು. ನೀವು ಹಳ್ಳಿ ಊರಲ್ಲಿ ಹುಟ್ಟಿ ಬೆಳೆದಿದ್ದೀರೆಂದು ನನಗಂತೂ ಗೊತ್ತಿಲ್ಲ, ಆದರೆ ನಾನಾದರೂ ಹಳ್ಳಿ ಊರಲ್ಲೇ ಬೆಳೆದಿದ್ದೇನೆ. ಆ ಭಾಗ್ಯ ನನಗಿದೆ. ನಮ್ಮ ಗ್ರಾಮಗಳಲ್ಲಿ ಹಂಚಿನ ಮನೆಗಳಿರ್ತಿದ್ವು. ಆ ಹಂಚುಗಳ ಮೇಲೆ ಆಯಾ ಸಮಯದಲ್ಲಿ ಕೋತಿಗಳು ಬಂದು ಕುಣಿದಾಡ್ತಿದ್ವು. ಆ ಕೋತಿಗಳು ಬಂದು ಹಂಚುಗಳ ಮೇಲೆ ಜಿಗಿದು ಅವುಗಳೆಲ್ಲ ಕಿತ್ತಾಕ್ತಿದ್ವು. ಆಗ ನಾವೇನ್ ಮಾಡ್ತಿದ್ದೆವು? ತಕ್ಷಣ ಮನೆಯಿಂದ ಹೊರಗೆ ಬಂದು ಆ ಕೋತಿಗಳನ್ನೆಲ್ಲ ಓಡಿಸ್ತಿದ್ದೆವು. ಕೋತಿಗಳು ಹಂಚು ಮುಟ್ಟಿದ್ರೇನೇ ನಾವು ಒಪ್ಪಿಕೊಳ್ಳುವಂಥವರಲ್ಲ. ಅಂಥದ್ರಲ್ಲಿ ನಾಲ್ಕು ಮನುಷ್ಯರು ಸೇರಿ ಮೇಲಕ್ಕೆ ಹತ್ತಿ ಆ ಹಂಚನ್ನು ಕಿತ್ತುವಾಗ ಮನೆ ಯಜಮಾನ ಸುಮ್ಮನೆ ಇರ್ತಾನಂತೀರಾ? ಏಯ್, ಯಾರಲ್ಲಿ ಎಂದು ಹೇಳ್ತಾ ಹೊರಗೆ ಬರ್ತಾನಲ್ಲವೇ? ಬಂದು ಕಿರ್ಚಬೇಕಲ್ಲವೇ? ಆ ಮನೆ ಯಜಮಾನ ಯಾರು ಹೇಳಿ? ಯಾರದು ಮೇಲೆ ಹತ್ತಿರೋದು ಎಂಬುದಾಗಿ ತಕ್ಷಣ ಓಡೋಡಿ ಓಡೋಡಿ ಹೊರಗೆ ಬಂದಿರ್ತಾನೆ. ಹೊರಗೆ ಬಂದು, ಏನ್ರಯ್ಯ ಅಲ್ಲಿ ಮೇಲೆ ಏನ್ ಮಾಡ್ತಿದ್ದೀರಿ ನೀವು?
ಆ ಪಾರ್ಶ್ವವಾಯುವನ್ನು ತರಲು ಪ್ರಧಾನ ಕಾರಣವಾಗಿರುವ ವ್ಯಕ್ತಿ ಹೇಳ್ತಾನೆ, ಅಯ್ಯ ಪೇತ್ರನೇ, ಈ ವ್ಯಕ್ತಿ ಪಾರ್ಶ್ವವಾಯುವಿನಿಂದ ಬಳಲುತ್ತಿದ್ದಾನೆ, ಇವನ ಹೆಂಡತಿ ಮಕ್ಕಳೆಲ್ಲ ಬೀದಿ ಪಾಲಾಗಿದ್ದಾರೆ, ನಿನ್ನ ಮನೆಯಲ್ಲಿರುವ ಆತನು ಸಾಮಾನ್ಯನೂ ಅಲ್ಲ ಅಯ್ಯ. ಹಾಗಾಗಿ ಒಳಗಡೆ ತರೋಣ ಅಂದರೆ ಮಾರ್ಗ ನಮಗೆ ಸಿಗಲಿಲ್ಲ. ಆ ಹಂಚನ್ನು ಬಿಚ್ಚಿ ಈ ವ್ಯಕ್ತಿಯನ್ನು ಯೇಸುವಿನ ಮುಂದೆ ಇಳಿಸುವ ಪ್ರಯತ್ನ ಮಾಡ್ತಿದ್ದೇವಯ್ಯ. ಆಗ ಪೇತ್ರ ನೋಡಿ, ಹಾಗೋ ಆಯ್ತಾಯ್ತು, ಮಾಡಿ ಮಾಡಿ ಮಾಡಿ, ಒಳಗಡೆ ಇರುವ ಆತನು ಸಾಮಾನ್ಯನೂ ಅಲ್ಲ, ಆಯ್ತು ಹಾಗೆ ಮಾಡ್ರಿ. ಯೇಸು ವಾಕ್ಯವನ್ನು ಬೋಧಿಸುತ್ತಾ ಇದ್ರು, ಮೇಲಿನಿಂದ ಮಾತ್ರ ಎಳೆಯುತ್ತಾ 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 ಇದ್ರೆ ಎಲ್ಲರೂ ಏನ್ ಮಾಡ್ತಾರೆ? ಹೀಗೆ ಮೇಲೆ ನೋಡುತ್ತಾರೆ. ಇದೇನು ಇದೇನು ಮಂಚ ಮೇಲಿನಿಂದ ಹೀಗೆ ಬರ್ತಿದೆ ಎಂಬುದಾಗಿ ಎಲ್ಲರೂ ಮೇಲಕ್ಕೆ ನೋಡ್ತಾ ಇದ್ರು ಪ್ರಿಯರೇ, ಮೇಲಕ್ಕೆ ನೋಡ್ತಾ ಇದ್ರು. ಆ ಮಂಚ ಕೆಳಗಿಳಿಯುತ್ತಾ ಇಳಿಯುತ್ತಾ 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 ಇತ್ತು. ಆಗ ಎಲ್ಲರ ದೃಷ್ಟಿ ಯಾರ ಮೇಲಿತ್ತು ಗೊತ್ತಾ? ಆ ಮಂಚದ ಮೇಲೆ ಯಾರಿದ್ದಾರೋ ಯಾರಿದ್ದಾರೋ, ಚಿಕ್ಕವನಾಗಿದ್ದಾನೋ ವಯಸ್ಸಾದವನಾಗಿದ್ದಾನೋ, ಹುಡುಗನೋ ಹುಡುಗಿಯೋ, ಯಾರು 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 ಎಂಬುದಾಗಿ ಮಂಚದ ಮೇಲೆ ಯಾರಿದ್ದಾರೆಂದು ಎಲ್ಲರೂ ನೋಡ್ತಾ ಇದ್ರೆ ಹೊರತು ಒಬ್ಬನು ಮಾತ್ರ ಇಳಿಸುವಂಥವರನ್ನು ನೋಡಿದ ಪ್ರಿಯರೇ. ಯಾರು ಹೇಳ್ರಿ ಆ ಒಬ್ಬನು? ಕರ್ತನಾದ ಯೇಸು ಕ್ರಿಸ್ತನು. ಎಲ್ಲರೂ ಕೆಳಗಿಳಿಯುವ ಮನುಷ್ಯನನ್ನು ನೋಡ್ತಿರುವಾಗ ಯೇಸು ಮಾತ್ರ ಇಳಿಸುತ್ತಿರುವ ಮನುಷ್ಯರನ್ನು ನೋಡಿದ್ರು ಪ್ರಿಯರೇ. ನಶಿಸಿ ಹೋಗುತ್ತಿರುವವರನ್ನು ಕರ್ತನ ಸನ್ನಿಧಿಗೆ ನಡೆಸುವುದಾದರೆ ನನ್ನ ಯೇಸು ನಿಮ್ಮನ್ನೇ ನೋಡ್ತಾರೆ. ಅರ್ಥ ಆಗ್ತಿದೆಯಾ? ನಾಲ್ಕು ಜನ ಬದಲಾಗಬೇಕು ಎಂದು ಅವರ ಕುರಿತು ನೀವು ಬಾಧೆ ಪಡ್ತಿರುವಾಗ, ಅವರ ವಿಷಯದಲ್ಲಿ ನಿಮಗೆ ಭಾರ ಇರುವಾಗ, ಅವರ ವಿಷಯದಲ್ಲಿ ನಿಮಗೆ ಜವಾಬ್ದಾರಿಕೆ ಇರುವಾಗ, ಅಂಥವರನ್ನು ಕರ್ತನ ಬಳಿಗೆ ನಡೆಸಬೇಕೆಂದು ನೀವು ತವಕಿಸುತ್ತಿರುವಾಗ ಪರಲೋಕದಿಂದ ದೇವರು ನಿಮ್ಮನ್ನು ನೋಡ್ತಾರೆ. ಏನಂತಿದೆ ಬೈಬಲ್ನಲ್ಲಿ? ಅವರ ನಂಬಿಕೆಯನ್ನು ನೋಡಿ ಯೇಸು ಏನ್ ಮಾಡುತ್ತಾರೆ ಗೊತ್ತಾ? ನಾವಷ್ಟೇ ಬದಲಾದರೆ ಸಾಕಾಗೋದಿಲ್ಲ, ಇನ್ನಿತರರು ಕೂಡ ಬದಲಾಗಬೇಕು. ನಾವಷ್ಟೇ ಕರ್ತನ ಸನ್ನಿಧಿಗೆ ಬಂದರೆ ಸಾಕಾಗಲ್ಲ, ಇನ್ನಿತರರು ಬದಲಾಗುವುದಕ್ಕಾಗಿ ಬದಲಾಯಿಸಬಲ್ಲಂತಹ ಯೇಸು ಇರುವ ಮನೆಯೊಳಗೆ ಇತರರು ಬದಲಾಗಬೇಕೆಂದು ಆಶಿಸುವವರು ಕರ್ತರ್ಬೇಕು. ಆ ಮನೆಯಲ್ಲಿ, calvary temple ಎಂಬ ದೇವರ ಮನೆಯಲ್ಲಿ ಯಾರಿದ್ದಾರೆ ಹೇಳಿ? ದೇವರಿದ್ದಾರೆ. ಆ ದೇವರು ಏನ್ ಮಾಡ್ತಾರೆ? ಜೀವಿತ ಬದಲಾಯಿಸ್ತಾರೆ ಎಂದು ನಂಬಿದವರು ಏನ್ ಮಾಡಿದ್ರು? ಮೌನವಾಗಿ ಇರ್ಲಿಕ್ಕಾಗ್ಲಿಲ್ಲ. ಮತ್ತೆ ನಿಮ್ಮ ಸಂಗತಿ ಏನು? ಒಬ್ಬರೇ ಬರ್ತೀರಿ, ಒಬ್ಬರೇ ಹೋಗ್ತೀರಿ. ನೀವು ಒಬ್ಬರೇ ಬಂದು ಒಬ್ಬರೇ ಹೋಗ್ತಾ ಇರುವುದಾದರೆ ಅದು ಸ್ವಾರ್ಥತೆಯಿಂದ ಕೂಡಿದ ಜೀವಿತವಾಗಿರುತ್ತೆ. ನಿಮ್ಮ ಜೀವಿತ ಬದಲಾಯಿಸಿದ ಯೇಸು ಅನೇಕರ ಜೀವಿತ ಬದಲಾಯಿಸ್ತಾರೆಂಬುದಾಗಿ ನಿಮ್ಮ ಜವಾಬ್ದಾರಿಕೆ ನೀವು ವಹಿಸಬೇಕಲ್ಲವೇ? ಒಂದು ಸಾರಿ ಆಲೋಚಿಸಿರಿ, ಮಂಚದ ಮೇಲೆ ಮಲಗಿರುವ ವ್ಯಕ್ತಿಯನ್ನು ಹೊತ್ಕೊಂಡು ಬರೋದು ಅಷ್ಟು ಈಸಿಯಾಗಿರುತ್ತೆ ಅಂತೀರಾ? ನಾಲ್ಕು ಜನರಿಗೆ ಬೇಡಿಕೊಂಡು ಅವರಿಗೆ ಕನ್ವಿನ್ಸ್ ಮಾಡಿ ಅವರನ್ನು ಒಪ್ಪಿಸಿ ಕರತರುವುದು ಅಷ್ಟು ಈಸಿ ಅಂತೀರಾ? ಬಂದ ನಂತರ ನೋಡಯ್ಯ, ಹೊತ್ಕೊಂಡು ಬಾ ಅಂದ್ರೆ ಹೊತ್ಕೊಂಡು ಬಂದೆವು, ತೀರಾ ಇಲ್ಲಿಗೆ ಬಂದ್ರೆ ಒಳಗೆ ಹೋಗಲು ದಾರಿ ಇಲ್ಲ. ಅನಾವಶ್ಯಕವಾಗಿ ಯಾಕೆ ನಮಗೆ ನೀನು ತೊಂದರೆ ಕೊಡ್ತಾ ಇದ್ದಿ? ಬಾ ತಿರುಗಿ ಹೊತ್ಕೊಂಡು ಹೋಗೋಣ, ಇಲ್ಲವೇ ನಿನ್ನ ಸಾವು ನೀನು ಸಾಯಿ, ಅವನಿಗೆ ಹೇಗೆ ಕರ್ತರ್ತೀಯೋ ಗೊತ್ತಿಲ್ಲ, ನಾವು ಹೊರಟೋಗ್ತೇವೆ ಎಂದು ಹೇಳಿ ಅವರು ಹೋಗ್ಬೇಕಿತ್ತಲ್ಲವೇ? ಹೊರಟು ಹೋಗ್ಲಿಲ್ಲ. ಬಹುಶಃ ಇವನು ಬೇಡಿಕೊಂಡಿರ್ತಾನೆ, ಏನ್ರಯ್ಯ ಇಲ್ಲಿವರೆಗೆ ಕರ್ತಂದಿದ್ದೇವಲ್ಲವೇ, ಹೇಗಾದರೂ ಮಾಡಿ ಇವನನ್ನು ಒಳಗೆ ಸೇರಿಸುವುದಾದರೆ ಯೇಸು ಮಾಡಬೇಕಾದದನ್ನು ಮಾಡ್ತಾರೆ. ಅಯ್ಯೋ, ಮಾರ್ಗವೇ ಕಾಣಿಸ್ತಾ ಇಲ್ವಲ್ಲ. ಮೇಲಕ್ಕೆ ಹತ್ತಿ ಹಂಚುಗಳನ್ನು ಬಿಚ್ಚಿ ಒಳಗಿಳಿಸೋಣ ಬನ್ರಯ್ಯ. ಅವರು ನಿಜವಾಗ್ಲೂ ಬಹಳ ಕಷ್ಟಪಟ್ಟಿದ್ರು. ಒಬ್ಬ ವ್ಯಕ್ತಿ ಬದಲಾಗಬೇಕೆಂದು ಬಯಸಿ ಅವರು ಮಾಡಬೇಕಾದದ್ದೆಲ್ಲವನ್ನೂ ಮಾಡಿದರು. ಸಹೋದರ ಸಹೋದರಿಯರೇ, ಬೇರೆಯವ್ರ ಸಂಗತಿ ಪಕ್ಕಕ್ಕಿಡೀರಿ. ನಿಮ್ಮ ಗಂಡನ ಜೀವಿತ, ನಿಮ್ಮ ಹೆಂಡತಿಯ ಜೀವಿತ, ನಿಮ್ಮ ಮಕ್ಕಳ ಜೀವಿತ ಬದಲಾಗಬೇಕೆಂದು, ನಿಮ್ಮ ಬಂಧುಗಳು ಬದಲಾಗಬೇಕೆಂದು ನೀವು ಮಾಡಬೇಕಾದದ್ದನ್ನು ಮಾಡ್ತಾ ಇದ್ದೀರಾ? ಒಂದು ಸಾರಿ ಆಲೋಚಿಸಿರಿ. ಅವನನ್ನು ಆ ಮನೆ ಒಳಗೆ ಮೇಲಿನಿಂದ ಇಳಿಸಿದಾಗ ಯೇಸು ಅವರನ್ನು ನೋಡ್ತಾರೆ. ನೋಡಿ, ಅವರ ನಂಬಿಕೆಯ ಮೇರೆಗೆ ಎರಡು ಮಾತುಗಳನ್ನು ಹೇಳ್ತಾರೆ. ಯಾವುದು ಆ ಎರಡು ಮಾತು? ಓದೋಣ ಬನ್ನಿ. ಮಾರ್ಕನ ಸುವಾರ್ತೆ ಎರಡನೇ ಅಧ್ಯಾಯ ನಾಲ್ಕನೇ ವಚನ. ಪಾರ್ಶ್ವವಾಯು ರೋಗಿಯನ್ನು ಮಲಗಿದ್ದ ಹಾಸಿಗೆ ಸಹಿತವಾಗಿ ಇಳಿಸಿದರು. ಯೇಸು ಅವರ ನಂಬಿಕೆಯನ್ನು ನೋಡಿ, ಮಗನೇ, ಏನು ಹೇಳ್ತಾರೆ? ನಿನ್ನ ಪಾಪಗಳು. ಅದೇನು ಪ್ರಿಯರೇ, ಅವನಿಗೆ ಬೇಕಾದದ್ದು ಪಾಪ ಕ್ಷಮಾಪಣೆಯೋ, ಅವನಿಗೆ ಬೇಕಾದದ್ದು ಸ್ವಸ್ಥತೆಯೋ? ಏನ್ ಬೇಕಾಗಿತ್ತು ಹೇಳ್ರಿ? ವಾಸ್ತವದಲ್ಲಿ ಅವನಿಗೆ ಬೇಕಾದದ್ದು ಸ್ವಸ್ಥತೆ. ಆದರೆ ಯೇಸು ಏನನ್ನು ಮೊದಲು ಕೊಡಬೇಕೆಂದು ಆಶಿಸಿದ್ರು? ಪಾಪ ಕ್ಷಮಾಪಣೆ. ಅರ್ಥ ಆಗ್ತಿದೆಯಾ? ಯೇಸು ಕ್ರಿಸ್ತನ ಆಸೆಯೆಲ್ಲ ಆತ್ಮ ರಕ್ಷಣೆಯ ಕುರಿತಾಗಿದೆ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿರೋದು ನಿಮ್ಮ ಆತ್ಮ ರಕ್ಷಣೆಗಾಗಿಯೇ. ಆತನ ಮುಂದೆ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಇಳಿಸಿದಾಗ ಯೇಸು ಮೊದಲನೇದಾಗಿ ಹೇಳಿದ್ದೇನು ಗೊತ್ತಾ? ಅವನನ್ನು ನೋಡಿ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಈ ದಿನ ನಿಮ್ಮಲ್ಲಿ ಎಷ್ಟು ಜನ ನಂಬುತ್ತಾ ಇದ್ದೀರಿ, ನನ್ನ ಯೇಸು ನನ್ನ ಪಾಪಗಳನ್ನೆಲ್ಲ ಕ್ಷಮಿಸಿದ್ದಾರೆ ಎಂದು ನಂಬುವಂಥವರಿದ್ರೆ ಕೈ ತೋರಿಸುವಿರಾ? calvary ಸ್ವರದಲ್ಲಿ ಈ ಸಂದೇಶ ಕೇಳ್ತಿರುವ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿ ಎಷ್ಟು ಜನ ಹೇಳಬಲ್ಲಿರಿ, ನನ್ನ ಪಾಪಗಳನ್ನೆಲ್ಲ ಯೇಸು ಕ್ಷಮಿಸಿದ್ದಾರೆ? ಒಂದು ವೇಳೆ ಈ ದಿನ ನೀವು ನನ್ನ ಪಾಪಗಳನ್ನು ಯೇಸು ಕ್ಷಮಿಸಿರುವುದರಿಂದಲೇ ನನಗೆ ನೂತನ ಜೀವಿತ ಕೊಡಲ್ಪಟ್ಟಿದೆ, ನೂತನ ಹೃದಯ ಕೊಡಲ್ಪಟ್ಟಿದೆ, ಪರಿಶುದ್ಧವಾದ ಜೀವಿತ ಕೊಡಲ್ಪಟ್ಟಿದೆ, ಪಾಪಿಷ್ಟ ಚಟಗಳೆಲ್ಲ ತೊಲಗಿಸಲ್ಪಟ್ಟಿವೆ, ಹಳೆಯ ಹೊಲಸಾದ ಜೀವಿತ ಅಳಿಸಿ ಹಾಕಲಾಗಿದೆ ಎಂದು ನೀವು ಹೇಳಲಿಕ್ಕಾಗದಿದ್ರೆ ಕೇಳ್ರಿ, ನೀವು ಶರೀರ ಸಂಬಂಧವಾದ ಆಶೀರ್ವಾದಗಳಿಗಾಗಿಯೇ ತವಕಿಸುತ್ತಾ ಇದ್ದೀರೇ ಹೊರತು ಆತ್ಮ ಸಂಬಂಧವಾದ ರಕ್ಷಣೆ ವಿಷಯದಲ್ಲಿ ನೀವು ನಿರ್ಲಕ್ಷ್ಯ ಮಾಡುವುದಾದರೆ ಕೇಳ್ರಿ, ನೇರವಾಗಿ ನರಕಕ್ಕೆ ಹೋಗ್ತೀರಿ ಪ್ರಿಯರೇ. ಆ ದಿನ ತನ್ನ ಮುಂದೆ ಇಳಿಸಿರುವ ವ್ಯಕ್ತಿಯನ್ನು ಯೇಸು ನೋಡಿ, ದುಸ್ಥಿತಿಯಲ್ಲಿರುವ ವ್ಯಕ್ತಿಗೆ ವಾಸ್ತವದಲ್ಲಿ ಏನ್ ಬೇಕಾಗುತ್ತೆ? ಸ್ವಸ್ಥತೆ ಬೇಕು. ಆದರೆ ಸ್ವಸ್ಥತೆಯಲ್ಲ ಯೇಸು ಮೊದಲು ಪ್ರಕಟಿಸಿರೋದು. ಮತ್ತೇನು?
ಏನು ಹೇಳ್ತಾರೆ? ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಈ ದಿನ ಯೇಸು ನಿಮ್ಮನ್ನು ಕೂಡ ನೋಡಿ, ಸಹೋದರರೇ ಕೇಳ್ತಿದ್ದೀರಾ, ಸಹೋದರಿಯರೇ ಕೇಳ್ತಿದ್ದೀರಾ, ತಮ್ಮ ತಂಗಿ ಕೇಳ್ತಿದ್ದೀರಾ? ಈ ದಿನ ಯೇಸು ನಿಮ್ಮ ನಂಬಿಕೆಯನ್ನು ನೋಡಿ ಯೇಸು ಹೇಳಬೇಕು, ನಿಮ್ಮ ಪಾಪಗಳನ್ನು ಕ್ಷಮಿಸುತ್ತಿದ್ದೇನೆ ಎಂದು ಎಂದು ಹೀಗೆ ಯೇಸು ಹೇಳಿದ್ದಾರೆ ಅಂದುಕೊಳ್ಳಿ. ಈ ನಿಮ್ಮ ಹೃದಯ ಕ್ಲೀನ್ ಆಗುವುದಾದರೆ ಹೇಳ್ರಿ ಏನಾಗುತ್ತೆ? ಈ ದೇಹ ಕೂಡ ಕ್ಲೀನ್ ಆಗುತ್ತೆ. ಮೊದಲು ಯಾವುದು ಕ್ಲೀನ್ ಆಗಬೇಕು? ಹೃದಯ, ಆನಂತರ ಈ ಗೂಡು. ಆದರೆ ನಮ್ಮ ಆಸೆ ಏನು? ಈ ಹೃದಯದ ಸಂಗತಿ ಬಿಟ್ಬಿಡು ಯೇಸುವೆ, ಅದು ಎಂದಿಗೂ ಬದಲಾಗಲ್ಲ, ಅದು ಒಳ್ಳೆಯದಲ್ಲ, ಅದು ಬಿಟ್ಬಿಡು, ಇದನ್ನು ಮಾತ್ರ ಮಾಡು. ಈ ಕೈ ಏಳ್ತಾ ಇಲ್ಲ ದೇವರೇ, ಎಬ್ಬಿಸು. ಈ ಕುತ್ತಿಗೆ ತಿರುಗ್ತಾ ಇಲ್ಲ, ತಿರುಗಿಸು ಯೇಸುವೆ. ಇದಲ್ಲ ಪ್ರಿಯರೇ, ನಿಮಗೂ ನನಗೂ ಬೇಕಾದದ್ದು. ಮೊದಲು ಹೃದಯ ಬದಲಾಗಬೇಕು. ಆ ದಿನ ಯೇಸು ಏನ್ ಮಾಡ್ತಾರೆ ಗೊತ್ತಾ? ಏನ್ ಹೇಳ್ತಾರೆ? ಮಗನೇ. ಎಂತಹ ಒಳ್ಳೆ ಮಾತು ನೋಡಿ. ಹಾಸಿಗೆ ಮೇಲೆ ಮಲಗಿದವನನ್ನು ನೋಡಿ ಮಗನೇ ಅನ್ನುತ್ತಾರೆ. ಅಂದರೆ ಅರ್ಥ ಗೊತ್ತಾ? ನೀವೆಂಥವರಾಗಿದ್ದರೂ ಸಹ, ಎಂಥ ಪರಿಸ್ಥಿತಿಯಲ್ಲಿ ಬಿದ್ದರೂ ಸಹ, ಎಂತಹದೇ ಪಾಪಿಷ್ಟ ಪರಿಸ್ಥಿತಿಯಲ್ಲಿ ಬಿದ್ದರೂ ಸಹ ಯೇಸು ಹೇಳ್ತಾರೆ, ನೀವ್ಯಾರು ಗೊತ್ತಾ? ನನ್ನ ಮಗನಾಗಿದ್ದೀರಿ. ನೀವ್ಯಾರು ಗೊತ್ತಾ? ನನ್ನ ಮಗಳಾಗಿದ್ದೀರಿ. ನೀವು ಬಿದ್ದಿರುವ ಅವಶ್ಯಕತೆ ಇಲ್ಲ, ನಿಮ್ಮ ಪಾಪಗಳನ್ನು ನಾನು ಕ್ಷಮಿಸಿದ್ದೇನೆ ಅನ್ನುತ್ತಾರೆ. ಮೊದಲನೇದಾಗಿ ಪಾಪಗಳನ್ನು ಕ್ಷಮಿಸುತ್ತಾರೆ. ಪಾಪಗಳಿಂದ ಕ್ಷಮಿಸಲ್ಪಟ್ಟ ನಂತರ ಅವನನ್ನು ನೋಡಿ ಯೇಸು ಏನು ಹೇಳ್ತಾರೆ ಗೊತ್ತಾ? ಹನ್ನೊಂದನೇ ವಚನ, ಆ ಪಾರ್ಶ್ವವಾಯು ರೋಗಿಯನ್ನು ನೋಡಿ ನೀನು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗು. ಮೊದಲನೇದಾಗಿ ಪಾಪಗಳನ್ನು ಕ್ಷಮಿಸುತ್ತಾರೆ, ಎರಡನೇದಾಗಿ ಸ್ವಸ್ಥತೆ ಕೊಡ್ತಾರೆ, ಮೂರನೇದಾಗಿ ನೀನು ಬದಲಾಗಿದೆಯಲ್ಲವೇ, ನೀನು ಸ್ವಸ್ಥತೆ ಹೊಂದಿದೆಯಲ್ಲವೇ, ಮೊದಲನೇದಾಗಿ ನಿನ್ನ ಪಾಪ ಕ್ಷಮಿಸಲ್ಪಟ್ಟಿವೆಯಲ್ಲವೇ, ನಿನ್ನ ಶರೀರ ಸ್ವಸ್ಥಪಡಿಸಲ್ಪಟ್ಟಿದೆಯಲ್ಲವೇ, ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗಬೇಡ, ಮತ್ತೆ ಪಾಪಿಷ್ಟ ಸ್ಥಳಗಳಿಗೆ ಹೋಗಬೇಡ, ನೇರವಾಗಿ ನಿನ್ನ ಮನೆಗೆ ಹೋಗಿ ನಿನ್ನ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೋ, ನಿನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೋ, ಅವರನ್ನು ಕೂಡ ನನ್ನ ಸನ್ನಿಧಿಗೆ ಕರೆತನ್ನಿರಿ. ಬದಲಾಗಿರುವ ನೀವು ಸಹೋದರರೇ ಕೇಳ್ತಿದ್ದೀರಾ? ಸಹೋದರಿಯರೇ ಕೇಳ್ತಿದ್ದೀರಾ? ಈ ದಿನ ಯಾರಾದರೂ ಇದ್ದೀರಾ ನಮ್ಮ ಮಧ್ಯೆ ಬದಲಾದಂಥವರು? ಇದ್ರೆ ಕೈ ತೋರಿಸುವಿರಾ? ಕೈ ತೋರಿಸುವಿರಾ? ಎಲ್ಲಿಗೆ ಹೋಗ್ಬೇಕು ನೀವು? ಮನೆಗೆ. ಮನೆಗೆ ಹೋಗಿ ಏನ್ ಮಾಡಬೇಕು? ನಿಮ್ಮನ್ನು ಬದಲಾಯಿಸಿರುವಂತಹ ದೇವ್ರ ಬಗ್ಗೆ ಹೇಳಬೇಕು. ಹೇಗೆ ಬದಲಾಯಿಸಿದ್ದಾರೆಂದು ಅದನ್ನು ನಿಮ್ಮ ಹೆಂಡತಿಗೆ ತೋರಿಸಿರಿ, ನಿಮ್ಮ ಗಂಡನಿಗೆ ತೋರಿಸಿರಿ, ನಿಮ್ಮ ಮಕ್ಕಳಿಗೆ ತೋರಿಸಿರಿ. ನಿಮ್ಮ ಮನೆಯನ್ನೇ ದೇವರ ಆಲಯವನ್ನಾಗಿ ಮಾಡಿಕೊಳ್ಳಿರಿ. ಇದನ್ನೇ ದೇವರು ಕೋರಿಕೊಳ್ತಿದ್ದಾರೆ. ಅಂತಹ ಕೃಪೆ ನನಗೂ ಬೇಕು, ನನ್ನ ಮನೆ ದೇವರ ಆಲಯವಾಗಿ ಮಾರ್ಪಡಬೇಕು ಎಂದು ಆಶಿಸುವಂಥವರಿದ್ರೆ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವೀರಾ?
ಯೇಸುವೇ, ಆ ನಾಲ್ಕು ಜನರಲ್ಲಿ ನನ್ನನ್ನು ಒಬ್ಬನನ್ನಾಗಿ ಮಾಡಿರಿ. ಆ ನಾಲ್ಕು ಜನರಲ್ಲಿ ನಾನು ಒಬ್ಬನಾಗಿರಬೇಕು. ನಾನೊಬ್ಬನೇ ಬದಲಾಗೋದಷ್ಟೇ ಅಲ್ಲ, ನಾನೊಬ್ಬನೇ ರಕ್ಷಿಸಲ್ಪಡೋದಷ್ಟೇ ಅಲ್ಲ, ನಾನೊಬ್ಬನೇ ನಿಮ್ಮ ರಾಜ್ಯಕ್ಕೆ ಸೇರೋದಷ್ಟೇ ಅಲ್ಲ, ನನ್ನೊಂದಿಗೆ ನಾಲ್ಕು ಜನರನ್ನು ಕರ್ತರಬೇಕಲ್ಲವೇ? ನನ್ನೊಂದಿಗೆ ನನ್ನ ಕುಟುಂಬವನ್ನಾದರೂ ತರಬೇಕಲ್ಲವೇ? ನನ್ನೊಂದಿಗೆ ನನ್ನ ಬಂಧು ಮಿತ್ರರನ್ನು ಕೂಡ ದೇವರೇ ಬದಲಾಗಬೇಕಲ್ಲವೇ? ಅವರು ಕೂಡ ಉದ್ಧಾರವಾಗಬೇಕಲ್ಲವೇ? ಅವರು ಕೂಡ ಪ್ರತಿ ವಿಧವಾದ ಪ್ರತಿ ವಿಧವಾದ ಚಟಗಳಿಂದ ಹೊರಗೆ ಬಂದು ಸುಖದಿಂದ, ಸೌಖ್ಯದಿಂದ, ಸಮಾಧಾನದಿಂದ, ಸಂತೋಷದಿಂದ ನಿತ್ಯ ಜೀವ ಹೊಂದಿಕೊಂಡು ಅವರು ಅಭಿವೃದ್ಧಿಯಾಗಬೇಕಲ್ಲವೇ? ಅಂತಹ ನಿಸ್ವಾರ್ಥವಾದ ಆತ್ಮಿಕತೆಯನ್ನು ನನಗೆ ದಯಪಾಲಿಸಿರಿ. ಅಂತಹ ಪ್ರೀತಿಯುಳ್ಳ ದೇವರೇ, ನಶಿಸಿ ಹೋಗುವ ಆತ್ಮಗಳಿಗೋಸ್ಕರ ಪ್ರೀತಿಯನ್ನು, ಅವರಿಗೋಸ್ಕರ ಪ್ರಲಾಪಿಸುವ ಮನಸ್ಸನ್ನು, ಅಂಥವರನ್ನು ನಿಮ್ಮ ಸನ್ನಿಧಿಗೆ ನಡೆಸಬಲ್ಲಂತಹ ಪ್ರಯಾಸವನ್ನು ಏಸಯ್ಯಾ, ಪರಿಶುದ್ಧವಾದ ಜೀವಿತ ನಮಗೆ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.